ತಾವು ಕವಿಗಳೇನು ರೀ? ನಾನು ನಿಮ್ಮನ್ನೇ ಮಾತಾಡಿಸ್ತಾ ಇರೋದು, ತಾವು ಕವಿಗಳೇನು ಅಂತ.
ಹೌದು, ಪವಿತ್ರವಾದ ದೇವಸ್ಥಾನದಲ್ಲಿ ಕುಳಿತ ನಾಟಕ ಬರೆದರೆ ಆ ನಾಟಕಕ್ಕೆ ಹೆಚ್ಚಿನ ಮೆರಗ ಬರಬಹುದು ಎಂಬ ಬಯಕಿಂದ ನಾಟಕ ಬರ್ತಿದ್ದೇನೆ. ಅಂದಾಗೆ ತಾವು ಗುಡಿಯ ಪೂಜಾರಿ ಮಗಳೇನು?
ನಾನು ಈ ಊರ ಆಗರ್ಭ ಶ್ರೀಮಂತ ರಾಮನಗೌಡರ ಮಗಳು.
ಆಹಾ,
ನನ್ನ ಹೆಸರು ಜಯಶ್ರೀ ಅಂತ. ಕೈಯಲ್ಲಿ ಕುಂಚ ಹಿಡಿದು ಕಲ್ಪನಾ ಲೋಕದಲ್ಲಿ ಸಂಚರಿಸುತ್ತಾ ನಾಟಕ ಬರೀತಾ ಕುಳಿತಿದ್ದ ನಿಮ್ಮನ್ನ ಮಾತಾಡಿಸಿ ತುಂಬಾ ತೊಂದರೆ ಕೊಟ್ಟೆ ಅಂತ ಕಾಣುತ್ತೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾನೇನು ಬರ್ತೀನಿ.
ನಿಂತ್ಕೊಳ್ಳಿ. ಶ್ರೀಮಂತರ ಮಗಳಾದರೂ ನಿಮ್ಮ ಬಾಯಿಂದ ಸೊಕ್ಕಿನ ಉತ್ತರ ಬಾರದೆ ಸಾಹಿತ್ಯಗಳಿಗೆ ಅನುಗುಣವಾಗಿ ಮಾತಾಡಿದ ಈ ನಿಮ್ಮ ಹೃದಯ ಎಷ್ಟೊಂದು ವಿಶಾಲವಾಗಿದೆಯಲ್ಲ
ನನಗೂ ಸಂಗೀತ ಕಲಿಬೇಕೆಂಬ ತುಂಬಾ ಅಭಿಲಾಷೆ ಇದೆ. ಏನೋ ತಕ್ಕ ಮಟ್ಟಿಗೆ ಕಲ್ತಿದ್ದೀನಿ.
ನೋಡಿ. ಸಂಗೀತ ಹೇಗೆ ಹೆಚ್ಚಾಗುವುದು ಹಾಗೆ ರಾಷ್ಟ್ರಕ್ಕೆ ಹೆಮ್ಮೆ. ನೀವು ಹೆಚ್ಚಾಗಿ ಸಂಗೀತ ಅಭ್ಯಾಸ ಮಾಡಿದ್ರೆ ತುಂಬಾ ಒಳ್ಳೆಯದು.
ಅಂದ ಹಾಗೆ ತಮ್ಮ ಹೆಸರು,
ಮಹಾದೇವ್ ಕವಿಗಳು ಅಂತ.
ಊರು?
ಶಿವಪುರ.
ಶಿವಪುರನ?
ಯಾಕೆ ಶಿವಪುರ ಅಂದ ತಕ್ಷಣ ಗಾಬರಿ ಪಟ್ರಲ್ಲ, ಅಲ್ಲಿ ಯಾರಾದ್ರೂ ಪರಿಚಯ ಇದ್ದಾರೆ ನಿಮಗೆ?
ಹಾಗೇನಿಲ್ಲ ಬಿಡಿ. ಅಂದ ಹಾಗೆ ಈಗ ನೀವು ಯಾವ ನಾಟಕ ಬರೀತಾ ಇರೋದು?
ಈಗ ನಾನು ಬರೀತಿರುವ ನಾಟಕ ಮಾನವನು ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕೊನೆ ತನಕ ಎಂಬ ಸಾಮಾಜಿಕ ನಾಟಕ ಬರೀತಿದ್ದೇನೆ.
ಕೈಲಾಗದ ಗಂಡ ಕೈಲಾಸ ಕಂಡ ನಾಟಕ ನಿಮ್ದೇನಾ?
ಹ್ಮ್ ಹ್ಮ್ ನನ್ನ ಗುರುಗಳಾದ ಎಸ್ ಎಂ ಕಣಿವರು ರಚಿಸಿದ ನಾಟಕ. ಯಾಕೆ ಆ ನಾಟಕ ನೋಡಿದ್ರೇನು?
ನೋಡಿದ್ದೀನಿ, ತುಂಬಾ ಚೆನ್ನಾಗಿದೆ.
ಹ್ಮ್
ನೀವು ಈ ರೀತಿ ನಾಟಕ ಬರೀತಾ ಊರೂರಲಿತಾ ಜೀವನ ಸಾಗಿಸ್ತೀರಲ್ಲ, ಇದರಿಂದ ನಿಮಗಾಗುವ ಲಾಭವೇನು?
ಹ್ಮ್ ಲಾಭ ನನಗಾಗದಿದ್ರು ಸಮಾಜಕ್ಕೆ ಸಾಹಿತ್ಯಕ್ಕೆ ಸರ್ಕಾರ ಅನುದಾನ ಕೊಡ್ತಾ ಇದೆ. ಅಷ್ಟು ಅರ್ಥ ಮಾಡ್ಕೊಂಡಿಲ್ವೇ ನೀವು?
ಅಂತೂ ನಾಟಕ ಆಡುತ್ತಾ ನೋಡುತ್ತಾ ಹೋದ್ರೆ ಸಮಾಜ ಸುಧಾರಣೆ ಆಗುತ್ತೆ ಅನ್ನೋ ಅಭಿಪ್ರಾಯ ನಿಮ್ದು.
ನನ್ನ ಮಾತಿನಲ್ಲಿ ಸಂದೇಹನೇ ಇಲ್ಲ.
ಕವಿಗಳೇ, ಉದಾಹರಣೆಗಾಗಿ ನಿಮ್ಗೊಂದು ಮಾತು ಕೇಳಲ?
ಹೇಳಿ. ಓ ಎಸ್ ಕೇಳಿ.
ಕವಿಗಳಾದ ನೀವು ಹೆಣ್ಣು ಧರ್ಮದೇವತೆ, ಹೆಣ್ಣು ಬಾಳಿನ ಕಣ್ಣು, ಹೆಣ್ಣು ಗೃಹಲಕ್ಷ್ಮಿ ಅಂತ ವರ್ಣನೆ ಮಾಡಿ ಕೊನೆಗೆ ಹೆಣ್ಣು ಬಾಳಿನ ಹುಣ್ಣು ಅಂತ ಕೀಳಾಗಿ ಬರೀತಿರಲ್ಲ, ಯಾಕೆ?
ನಿಜ ನಿಮ್ಮ ಮಾತು. ನೋಡಿ, ಹೆಣ್ಣು ಹೆಣ್ಣಾಗಿ ಬಾಳಿ ಕಷ್ಟ ಕಾರ್ಪಣ್ಯಗಳನ್ನು ಮೆಟ್ಟಿ ಅನ್ಯರ ಮಾತಿಗೆ ಮನಗೊಡದೆ ಗಂಡನ ಮಾತಿಗೆ ಅನುಸರಿಸಿ ಅತ್ತೆ ಮಾವಂದಿರನ್ನು ಪೂಜ್ಯ ಭಾವನೆಯಿಂದ ಕಾಣುವ ಹೆಣ್ಣು ಧರ್ಮದೇವತೆ ಗೃಹಲಕ್ಷ್ಮಿ. ಆದರೆ ಚಿತ್ತ ಚಾಂಚಲದಲ್ಲಿ ಹುಟ್ಟಿದ ಹೆಣ್ಣು ಗಂಡನ ಮಾತನ್ನು ಕಡೆಗಣಿಸಿ ಅತ್ತೆ ಮಾವಂದಿರನ್ನು ಕಾಕಸವಾಗಿ ಕಾಣುವ ಅಂತ ಹೆಣ್ಣಿಗೆ ನಮ್ಮ ಸಮಾಜ ಖಂಡಿತ ಬೆಲೆ ಇಲ್ಲ. ಅಂಥವಳು ಹೆಣ್ಣಾಗಿ ಹುಟ್ಟಿದ್ದೇ ತಪ್ಪು.
ನಿಮ್ಮ ಮಾತೇನೋ ನಿಜ, ಆದ್ರೆ ಅಳಿಯನ ಆಶ್ರಯದಲ್ಲಿ ಬದುಕಬೇಕೆಂಬ ದುರಾಸೆಯಿಂದ ತಮ್ಮ ಮಗಳನ್ನು ಕುರುಡನಿಗೋ ಕುಂಟನಿಗೋ ಕೊಟ್ಟು ಮದುವೆ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಮನಸ್ಸಿಲ್ಲದೆ ಮದುವೆಯಾದ ಹೆಣ್ಣು ತನ್ನ ಪತಿಯಿಂದ ತನ್ನ ಮನದಾಸೆ ತೀರದಿದ್ದಾಗ ಅವಳು ಬೇರೊಂದು ಮಾರ್ಗ ತುಳಿಯೋದು ಸಹಜ. ಆಗ ಕವಿಗಳಾದ ನೀವು ಆ ಹೆಣ್ಣು ಕುಟಿಲೆ ಸೂಳೆ ಅಂತ ಕರಿತೀರಿ. ಇದು ಹೆಣ್ಣು ಹಡೆದವರ ತಪ್ಪು ಅಥವಾ ಹೆಣ್ಣಾಗಿ ಆ ಮನೆಗೆ ನಡೆಯಲು ಹೋದ ಆ ಹೆಣ್ಣಿನ ತಪ್ಪು?
ನೋಡಿ, ನಿಮ್ಮ ಮಾತನ್ನು ತೂಗಿ ನೋಡಿದ್ರೆ ಇದರಲ್ಲಿ ಯಾವುದೂ ತಪ್ಪಿಲ್ಲ. ಯಾಕಂದ್ರೆ ಈಗಿನ ಸಮಾಜದಲ್ಲಿ ಬಡವರಾಗಿ ಹುಟ್ಟಬಾರ್ದು. ಬಡವರಾಗಿ ಹುಟ್ಟಿದ ಅವರ ಹೊಟ್ಟೆಯಲ್ಲಿ ನಾಲ್ಕರ ಹೆಣ್ಣುಮಕ್ಕಳು ಖಂಡಿತ ಹುಟ್ಟಬಾರ್ದು. ವರದಕ್ಷಿಣೆ ಬಿರುಗಾಳಿಗೆ ಸಿಲುಕಿದ ತಂದೆ ತಾಯಿಂದಿರು ವರದಕ್ಷಿಣೆ ಕೊಡಲು ಕೈಲಾಗದೆ ಅನಿವಾರ್ಯವಾಗಿ ಅವರ ಮಗಳನ್ನು ಮುದುಕನಿಗೋ ಕುರುಡನಿಗೋ ಕುಂಟನಿಗೆ ಕೊಟ್ಟು ಮದುವೆ ಮಾಡಿಕೊಡ್ತಾರೆ. ಆಗ ಗಂಡ ಎಂಥವನೇ ಇರಲಿ, ಅವನ ಅಡಿಯಲ್ಲಿ ಹುಡಿಯಾಗಿ ಬಾಳದೆ ಹೆಣ್ಣು ಹುಟ್ಟಿ ಬಂದ ಶ್ರೇಷ್ಠ ಕರ್ತವ್ಯ.
ಒಂದು ವೇಳೆ ಗಂಡನಾದವನು ಕೈ ಹಿಡಿದವಳನ್ನು ಬಿಟ್ಟು ಅಡ್ಡದಾರಿ ತುಳಿದಾಗ ಸತಿಯಾದವಳು ಏನ್ ಮಾಡ್ಬೇಕು?
ನೋಡಿ, ಗಂಡ ಅಡ್ಡಾದಿ ಹಿಡಿದಾಗ ಹೆಂಡತಿ ಆದಳು ಆತನ ಸನ್ಮುಖಕ್ಕೆ ಹಚ್ಚುವುದು ಹೆಂಡತಿಯ ಧರ್ಮ. ಒಂದು ಉಳಿತ ಆ ರೀತಿ ಸಂಸಾರ ಬಿಟ್ಟು ಇಜ್ಜೊಡತಿನ ಬಂಡೆತ್ತ ಬೀಳುತ್ತೆ.
ಗಂಡನಾದವನು ಬೇರೊಬ್ಬಳ ಜೊತೆ ಸಂಸಾರ ಮಾಡಿದ್ರೆ ದೋಷ ಕೊಡುವುದಿಲ್ಲ ಈ ಸಮಾಜ. ಅದೇ ರೀತಿ ಹೆಣ್ಣೇಕೆ ಅನುಸರಿಸಬಾರದು?
ಹಾಗೆ ಎಣಿಸಿದ್ರೆ ಶ್ರೀಕೃಷ್ಣ ಪರಮಾತ್ಮರಿಗೆ ಹದಿನಾರು ಸಾವಿರ ಹೆಂಡತಿರು ಇದ್ರಂತೆ. ಆದ್ರೆ ಒಂದು ಹೆಣ್ಣಿಗೆ ಹದಿನಾರು ಸಾವಿರ ಗಂಡದಿರಿದ್ರಂತ ಯಾವ ಕಥೆನೂ ಕೇಳಿಲ್ಲ, ಪುರಾಣ ಓದ್ಲಿಲ್ಲ. ತಾವೇನು ಹೊರಟು ಹೋಗ್ಬೋದು, ನಾನು ನಾಟಕ ಬರೀಬೇಕು.
ನನ್ನ ಮಾತಿಂದ ನಿಮಗೆ ಸಿಟ್ಟು ಬಂತು ಅಂತ ಕಾಣುತ್ತೆ.
ಹಾಗೇನಿಲ್ಲ
ನೋಡಿ, ಈ ದೇವಸ್ಥಾನಕ್ಕೆ ಬಂದು ಹೋಗೋ ಜನರ ಗಲಾಟೆ ಜಾಸ್ತಿ, ನಿಮಗೆ ನಾಟಕ ಬರೆಯೋದಕ್ಕೆ ತೊಂದರೆ ಆಗುತ್ತೆ. ನೀವು ನಮ್ಮ ಮನೆಗೆ ಬರ್ತೀರಾ?
ನೋಡಿ,
ನಿಮಗೆ ಬೇಕಾದ ಸಹಾಯ ಸೌಕರ್ಯ ಎಲ್ಲ ಒದಗಿಸ್ಕೊಡ್ತೀನಿ.
ಇಂಥ ನಿರ್ಜನವಾದ ಪ್ರದೇಶದಲ್ಲಿ ಕುಳಿತು ನಾಟಕ ಬರೆಯುವ ನನ್ನ ವಿಚಾರಕ್ಕೂ ನೀವು ನನಗೆ ಒದಗಿಸುವ ಸಹಾಯಕ್ಕೂ ಬಹಳ ಅಂತರವಿದೆ. ಮೇಲಾಗಿ ನಿಮ್ಮ ಮನೆಗೆ ಬಂದು ಕೂತ್ಕೊಂಡು ಆ ನಾಟಕ ಬರಲಿಕ್ಕೆ ನಾನು ಒಬ್ಬನೇ ಇಲ್ಲ, ನನಗೆ ಮದುವೆಯಾಗಿದೆ, ಹೆಂಡತಿ ಇದ್ದಾಳೆ.
ಇದ್ರೇನಂತೆ, ಅಮೆರಿಕದ ಇತಿಹಾಸ ನಿಮಗೆ ಗೊತ್ತಿಲ್ವೇ?
ಹ್ಮ್
ಅಮೆರಿಕದ ಸ್ತ್ರೀಯರು ತಮಗೆ ಬೇಕಾದವರ ಜೊತೆ ಬೇಕಾದ ಹಾಗೆ ಹಾಯಾಗಿ ಓಡಾಡ್ಕೊಂಡಿರ್ತಾರೆ. ಅವರಿಗೆ ಯಾವ ಬಂಧನವೂ ಇರೋದಿಲ್ಲ. ಕವಿಗಳಾದ ನಿಮಗೆ ಅಮೆರಿಕದ ಇತಿಹಾಸ ಏನು ಹೊಸದಲ್ವಲ್ಲ?
ನೀವಾದ್ರೂ ಭಾರತವನ್ನು ಬಿಟ್ಟು ಅಮೆರಿಕಕ್ಕೆ ಹೋಗಿ ಸೆಟ್ಲ್ ಆಗ್ಬೋದಿತ್ತಲ್ಲ.
ನೀವು ನಿಂತಿರೋದು ಭಾರತದ ಮಣ್ಣು, ನೀವು ಊಟ ಮಾಡ್ತಿರೋದು ಅನ್ನ ಭಾರತದ್ದು. ಇಷ್ಟೆಲ್ಲ ಗೊತ್ತಿದ್ರೆ ಅವರೇ ನಮ್ಮ ದೇಶಕ್ಕೆ ಬಂದು ನಮ್ಮ ವೇಷಭೂಷಣ ಮಾರು ಹೋಗಿ ನಮ್ಮ ವೇಷಭೂಷಣವೆಲ್ಲ ತಮ್ಮಲ್ಲಿ ಪಾಲಿಸ್ತಾ ಇದ್ದಾರೆ. ಅಷ್ಟು ಅರ್ಥ ಮಾಡ್ಕೊಂಡಿಲ್ವೇ ನೀವು?
ನೋಡಿ, ಆಳವಾಗಿ ವಿಚಾರ ಮಾಡಿ, ಸಿಗುವ ಸುಖವನ್ನು ಕೈ ಬಿಡಬೇಡಿ.
ನಿಮ್ಮ ಮಾತು ನನಗೆ ಅರ್ಥ ಆಗ್ತಾ ಇಲ್ಲ.
ಆಗ್ಲೇ ಹೇಳಿದ್ನಲ್ಲ, ಮನಸ್ಸಿಲ್ಲದ ಮದುವೆಯಾದವಳ ಗೋಳನ್ನು.
ಹಾ
ನನ್ನ ತಂದೆಗೆ ನಾನೊಬ್ಳೇ ಮಗಳು.
ಹ್ಮ್
ಮದುವೆಯಾಗಿ ಒಂದು ವಾರ ಆಯಿತು. ಮೊದಲಗಿತ್ತಿಯಾಗಿ ಆ ಮನೆಗೆ ಹೋಗಿಲ್ಲ, ಮೊದಲ ರಾತ್ರಿ ಕಂಡಿಲ್ಲ.
ಹಾ ಹಾ
ನೀವು ಒಪ್ಪೋದಾದ್ರೆ ಆ ಸಂಬಂಧ ಕಡಿದುಕೊಂಡು ನಾನು ನಿಮ್ಮೊಂದಿಗೆ.
ಜಯಶ್ರೀ, ನಿನಗೆಷ್ಟೊಂದು ಸ್ತ್ರೀಧರ್ಮ ತಿರುಳನ್ನು ತಿಳಿಸಿ ಹೇಳಿದ್ರು ನೀನು ಮಾತ್ರ ಸನ್ಮಾರ್ಗ ಹಿಡಿಯುವಂತಿಲ್ಲ. ಮನೆಯಲ್ಲಿ ಗಂಡನಿದ್ರು ಮತ್ತೊಬ್ಬ ಮಿಂಡನ ಜೊತೆ ರತಿ ಕ್ರೀಡೆ ಮಾಡಿ ಬರುವ ನಿನ್ನಂತ ಭಂಡ ರಂಡಿಯರಿಂದ ನಮ್ಮ ಸಮಾಜ ಹದಗೆಟ್ಟು ಹೋಗ್ತಾ ಇದೆ. ವೇಷ ವೃತ್ತಿ ದಿನ ದಿನ ಬೆಳೆ ಹತ್ತಿದೆ. ಮದುವೆಕ್ಕಿಂತ ಮುಂಚೆ ಪರಪುರುಷನ ಸ್ನೇಹ ಬಯಸುವ ನೀನು ಅದೆಷ್ಟು ಮಕ್ಕಳನ್ನು ಹೆತ್ತು ತಿಪ್ಪೆಲು ಹೂತಿರಬಹುದು. ಇನ್ನು ನಿನ್ನಂಥವಳಿಗೆ ಮಾಡಿಕೊಂಡರೆ ಈ ಸಮಾಜದಲ್ಲಿ ಎಂಥ ಗೌರವ ಸಿಗಬಹುದು? ಹೋಗು ಕಾಮ ಪಿಶಾಚಿ, ಮಾಡಿಕೊಂಡವನ ಜೊತೆಯಲ್ಲಿ ಧರ್ಮದಿಂದ ಬಾಳಿ ಗೃಹಿಣಿಯಾಗಿ ಬಾಳು, ಹೊರಟು ಹೋಗಿಲ್ಲಿಂದ.
ಏನು, ನಿಮ್ಮಿಂದ ನನಗಿಷ್ಟು ಅಪಮಾನವೇ? ಸರಿ, ಹೇಗೋ ನಿಮ್ಮೂರಿಗೆ ಸೊಸೆಯಾಗಿ ಬರ್ತಾ ಇದ್ದೀನಿ, ಅಲ್ಲಿ ತೀರಿಸಿಕೊಳ್ಳುವೆ ನನಗಿಲ್ಲಾದ ಅಪಮಾನದ ಸೇಡನ್ನು.
ನೀವು ನಮ್ಮಲ್ಲಿ ಸೊಸೆಗೆ ಬರ್ತಿದ್ದೀರಾ? ಅದು ಯಾರ ಮನೆಗೆ ತಾಯಿ?
ಆ ವಿಚಾರ ಈಗ್ಯಾಕೆ?
ಇವಳು ನಮ್ಮೂರಿಗೆ ಸೊಸೆಗೆ ಬರ್ತಾಳಂತೆ. ಇಲ್ಲಾದ ಅವಮಾನದ ಸೇಡು ಅಲ್ಲಿ ತೀರ್ಸ್ಕೊಳ್ತಾಳಂತೆ. ಅದು ಯಾರ ಮನೆಗೆ ಸೊಸೆಯಾಗಿ ಹೋಗ್ತಿದ್ದಾಳೋ ಆ ದೇವರೇ ಕಾಪಾಡಬೇಕು ಅವ್ರನ್ನ. ಅಲ್ಲ, ಕಾಮ ತಲೆಯಲ್ಲಿದ್ದ ಹೆಣ್ಣಿಗೆ ಬುದ್ಧಿ ಹೇಳುವುದು, ಕಾಯ್ದ ಕಬ್ಬಿಣಕ್ಕೆ ನೀರುಣಿಸುವುದು ಎರಡು ಒಂದೇ. ವೇಶ್ಯ ನಿರ್ಮೂಲನಕ್ಕಾಗಿ ನಮ್ಮ ಸರ್ಕಾರ ಶಿಕ್ಷೆ ಕೊಡ್ತಾ ಇದೆ, ದಂಡನೂ ವಿಧಿಸ್ತಾ ಇದೆ. ಆದರೆ ಮನೆಯಲ್ಲಿ ಗಂಡನಿದ್ರು ತಾನು ಗರತಿ ಎಂದು ಮೆರೆಯುವ ಇಂಥ ಸತಿ ಸೂಳೆಯರಿಗೆ ನಮ್ಮ ಸರ್ಕಾರ ಯಾವ ಶಿಕ್ಷೆ ಜಾರಿ ಮಾಡುತ್ತೋ ಏನೋ. ಏ ಬರ.